ಹ್ಞೂ ಹಾಂ ಸರ್.
ಕ್ಯಾಂಪೇನು ಇನ್ನು ತಯಾರಿ ಈಗ ಮಾತಾಡ್ತಾ ಇದ್ದೀರ, ತಯಾರಿ ಏನಿಲ್ಲ.
ಹಾಂ
ಎಲೆಕ್ಷನ್ನಲ್ಲಿ ನಾವು ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದೇವೆ.
ಹ್ಞೂ ಹ್ಞೂ
ನಮಗೆ ಬಂದಿರೋ ವರದಿ ಪ್ರಕಾರ ಮೂರು ಕ್ಷೇತ್ರದಲ್ಲಿ ನಾವು ಖಂಡಿತವಾಗಿ ಗೆದ್ದಿದ್ದೇವೆ.
ಸರ್, ವಿಲ್ಸನ್ ಗಾರ್ಡನ್ ನಾಗಂಗ್ ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಹೈಕೋರ್ಟು ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ ಸರ್, ಜೈಲಧಿಕಾರಿಗಳ ಸಹಕಾರವಿಲ್ಲದೆ ಮಾದಕ ವಸ್ತುಗಳು ಒಳಗಡೆ ಹೋಗೋದಕ್ಕಾಗೋದಿಲ್ಲ ಅಂತ.
ಇಲ್ಲ, ಏನು ಅಬ್ಸರ್ವೇಷನ್ಸ್ ಮಾಡಿದ್ದಾರೆ, ಅದಕ್ಕೆ ಏನು ಕ್ರಮ ತಗೋಬೇಕು ಅದನ್ನೆಲ್ಲ ನಾವು ಸತತವಾಗಿ ತಗೊಳ್ತಾ ಇರ್ತೀವಿ.
ಹ್ಞೂ
ಅದು ರೊಟೀನಾಗಿ ನಡೀತಾ ಇರುತ್ತೆ. ಎಲ್ಲಾದರೂ ಇನ್ಸಿಡೆಂಟ್ಗಳಾದಾಗ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆ ಕೊಡ್ತಾ ಇರ್ತೀವಿ. ರೊಟೀನ್ ಇದು ನಡೀತಾ ಇರುತ್ತೆ.
ಅಲ್ಲ, ಕೋರ್ಟ್ ಈ ರೀತಿ ಹೇಳಿದ್ರೆ
ಜೈಲಿನಲ್ಲಿ ಜೈಲಿನಲ್ಲಿ ಮಾದಕ ವಸ್ತುಗಳು ಸಿಗ್ತಾ ಸಿಕ್ಕುವುದು ಇದೇನು ಹೊಸದೇನಲ್ಲ. ಆದರೆ ನಾವು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತೇಳಿ ಈಗಾಗಲೇ ನಾನು ಡಿ ಜಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ, ಡಿ ಜಿ ಪ್ರಿಸನ್ಸ್ಗೆ.
ಹ್ಞೂ
ಅವರು ಮಾಡ್ತಾ ಇದ್ದಾರೆ.
ಸರ್, ಈಗ ಯಡಿಯೂರಪ್ಪನವರ ಕಾಲದ ಕೆ ಏನು ಕೆ ಕೆ ಆರ್ ಡಿ ಬಿಯಲ್ಲಿ ಏಳ್ನೂರು ಮುನ್ನೂರು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ತನಿಖೆಗೆ ವಹಿಸಿದೆ ಸರ್ಕಾರ ನಿನ್ನೆ.
ಮೇಲ್ನೋಟಕ್ಕೆ ಅಲ್ಲಿ ಮಿಸ್ಯೂಸ್ ಆಗಿದೆ. ಪ್ರತಿ ವರ್ಷ ಮುನ್ನೂರು ಕೋಟಿ ಕೆ ಕೆ ಆರ್ ಡಿಗೆ ಕೊಟ್ಟಿರ್ತಕ್ಕಂಥದ್ದು. ಆ ನೂರು ಕೋಟಿ ಅಂದರೆ ಮುನ್ನೂರು, ಮೂರು ವರ್ಷದಲ್ಲಿ ಮುನ್ನೂರು ಕೋಟಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ನೋಡೋಣ, ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ.
ಸರ್, ಈಗ ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರೋಂಥ ಒಂದು ಸ್ಟೇಟ್ಮೆಂಟನ್ನೇ ಅವರು B J P J D ಎಸ್ನವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್, ಜನಾಂಗೀಯ ನಿಂದನೆ ಮಾಡಿದ್ದಾರೆ.
ಏನೇ ನಾನು ಮೊದಲಿಂದನೂ ಅವರು ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಷನ್ ಮಾಡಿದ್ದಾರೆ. ಇದೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನೋ ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸರ್, ವಿಜಯೇಂದ್ರ ಅವ್ರು ನಿನ್ನೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ, ಅಸಮರ್ಥ ಸರ್ಕಾರ, ಅಸಮರ್ಥ ಸಿ ಎಂ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಸರ್.
ಅವರ ಅಭಿಪ್ರಾಯ.
ಹಾಂ, ಅವರ ಅಭಿಪ್ರಾಯ.
ಆದರೆ ನಮ್ಮ ಅಭಿಪ್ರಾಯ ಸಮರ್ಥ ಮುಖ್ಯಮಂತ್ರಿ, ಸಮರ್ಥ ಸರ್ಕಾರ, ಅದು ನಮ್ಮ ಅಭಿಪ್ರಾಯ.
ಸರ್, ಮತ್ತೊಂದು ಧಾರವಾಡದಲ್ಲಿ ಕಾನ್ಸ್ಟೇಬಲ್ ಅವ್ರ ಮೇಲೆ ಹಲ್ಲೆ ಆಗಿದೆ ಸರ್, ಅಂದರೆ.
Thank you.